ಜೈ ಗಣೇಶ. ವೀಕ್ಷಕರೇ, ಸೆಪ್ಟೆಂಬರ್ ಏಳನೇ ತಾರೀಕಿಗೆ ನಮ್ಮೆಲ್ಲರ ಫೇವರೇಟ್ ಆದ ಹೊಟ್ಟೆ ಗಣೇಶನ ಚತುರ್ಥಿ ಆಚರಣೆ ಮಾಡುವ ಟೈಮ್ ಬಂದೇ ಬಿಡ್ತು. ಈ ವರ್ಷ ಗಣೇಶನ ಚತುರ್ಥಿ ಯಾರೆಲ್ಲ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ಎಲ್ಲರಿಗೂ ಒಂದು ಬಂಪರ್ ಆಫರ್ ಇದೆ. ವೀಕ್ಷಕರೇ, ಗಣೇಶನ ಚತುರ್ಥಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಕ್ಕೆ ಮುಖ್ಯವಾಗಿ ಬೇಕಾಗುವುದು ಡಿಜೆ ಸೌಂಡ್ ಸಿಸ್ಟಮ್ ಬೇಕಾಗುತ್ತೆ. ನಾವು ಗಣೇಶನ ಕೂಡ್ಸಿದ ಟೈಮಲ್ಲಿ ಎಲ್ಲಿ ನಮಗೆ ಬುಕಿಂಗ್ ಸಿಗುವುದಿಲ್ಲ. ಈ ವರ್ಷ ಗಣೇಶನ ಚತುರ್ಥಿ ಗ್ರ್ಯಾಂಡ್ ಆಗಿ ಯಾರೆಲ್ಲ ಸೆಲೆಬ್ರೇಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ಇವಾಗಲೇ ಮಿಥುನ್ ಸೌಂಡ್ ಸಿಸ್ಟಮ್ ಡಿಜೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಡಿಜೆ ಬಾಕ್ಸ್ ಗಳನ್ನು ಬುಕಿಂಗ್ ಮಾಡಿಕೊಳ್ಳಿ. ಇವಾಗಲೇ ಬುಕಿಂಗ್ ಮಾಡಿಕೊಂಡ್ರೆ ನಮಗೆ ಗಣೇಶನ ಕೂಡ್ಸಿದ ಟೈಮಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಅದಕ್ಕೋಸ್ಕರ ಇವಾಗಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಡಿಜೆ ಸೌಂಡ್ ಸಿಸ್ಟಮ್ ಎಷ್ಟು ಬಾಕ್ಸ್ಗಳು ಬೇಕಾಗುತ್ತೆ ಅಷ್ಟು ಬಾಕ್ಸ್ ಇವಾಗಲೇ ಬುಕಿಂಗ್ ಮಾಡಿಕೊಳ್ಳಿ. ಇವರ ಹತ್ತಿರ ಎಲ್ಲ ರೀತಿಯ ಸೌಂಡ್ ಸಿಸ್ಟಮ್ ಬಾಕ್ಸ್ಗಳು ಒಂದು ಒಳ್ಳೆ ರೀಸನಬಲ್ ರೇಟ್ಗೆ, ಬೆಸ್ಟ್ ರೇಟ್ಗೆ ಇವರ ಹತ್ತಿರ ದೊರೆಯುತ್ತದೆ. ಇವರ Location ಬಂದ್ಬಿಟ್ಟು ಶಿವಮೊಗ್ಗ, ಶಿಕಾರಿಪುರ, ಭದ್ರಾಪುರ ಗ್ರಾಮ. ಇವರು ಆಲ್ ಓವರ್ ಕರ್ನಾಟಕ ಎಲ್ಲಿ ಇದ್ರೆ ಬುಕಿಂಗ್ ತಗೊಂತಾರೆ. ನೀವು ಯಾವ ಡೇಟ್ಗೆ ಬುಕಿಂಗ್ ಮಾಡ್ಕೊಂತಾರೆ ಆ ಡೇಟ್ಗೆ ಇವರು ನೀವಿರೋ Location ಎಲ್ಲ ಸಿಸ್ಟಮ್ಗಳನ್ನು ತಗೊಂಡ್ಬಂದ್ಬಿಟ್ಟು ಕಾರ್ಯಕ್ರಮವನ್ನು ನೀಟಾಗಿ ನಡೆಸಿಕೊಡುತ್ತಾರೆ. ಇವರಿಗೆ ಆರ್ಡರ್ ಕೊಟ್ರೆ ಯಾವುದೇ ರೀತಿ ಟೆನ್ಷನ್ ಇರುವುದಿಲ್ಲ ವೀಕ್ಷಕರೇ. ಅದಕ್ಕೋಸ್ಕರ ಇವಾಗಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಯಾವ ಡೇಟ್ಗೆ ಡಿಜೆ ಬೇಕಾಗಿರುತ್ತೆ ಆ ಡೇಟ್ಗೆ ಬುಕಿಂಗ್ ಮಾಡಿಕೊಳ್ಳಿ ವೀಕ್ಷಕರೇ. ಹಾಗೆ ನಿಮ್ಮ ಊರಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳಿದ್ದಲ್ಲಿ, ಹಾಗೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳಿದ್ದಲ್ಲಿ, ಕಾರ್ಯಕ್ರಮಕ್ಕೆ ಸೌಂಡ್ ಸಿಸ್ಟಮ್ ಡಿಜೆಗಳು ಬೇಕಾಗಿದ್ದಲ್ಲಿ ಇವರನ್ನು ಕಾಂಟ್ಯಾಕ್ಟ್ ಮಾಡಿ ವೀಕ್ಷಕರೇ. ಹಾಗೆ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದ ಬೆಲ್ ಐಕಾನ್ ಆನ್ ಮಾಡಿಕೊಂಡು, ಹಾಗೆ ನಮ್ಮ ಒಂದು N B N Kannada Instagram page ಅನ್ನು ಫಾಲೋ ಮಾಡಿಕೊಂಡು ಈ ವಿಡಿಯೋ ಒಂದು ಸ್ಕ್ರೀನ್ ಶಾಟ್ ಫೋಟೋವನ್ನು ತಗೊಂಡು ಇವರಿಗೆ ತೋರಿಸಿದ್ರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಹೌದು ವೀಕ್ಷಕರೇ, ಈ ವಿಡಿಯೋವನ್ನು ಇವಾಗಲೇ ಸೇವ್ ಮಾಡಿಕೊಂಡು ಇಟ್ಕೊಳ್ಳಿ ವೀಕ್ಷಕರೇ. ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.